ನಮಸ್ತೆ, Belaku Nakshatra Vlogsಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನಿವತ್ತಿನ ದಿನ ಮೂಲಂಗಿ ಸಾಂಬಾರಲ್ಲ ಮತ್ತು ಗ್ರೇವಿನೂ ಅಲ್ಲ, ಹಸಿ ಮೂಲಂಗಿ ಯೂಸ್ ಮಾಡಿಕೊಂಡು ಯಾವ ರೆಸಿಪಿನ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಅಥವಾ ಒಂದೂವರೆ ಮೂಲಂಗಿನ ತೊಗೊಂಡಿದ್ದೀನಿ. ಎರಡು ಅರ್ಧ ಅರ್ಧ ಇರೋದ್ರಿಂದ ಒಂದು ಮೂಲಂಗಿ ತೊಗೋಬೋದು. ಇದು ಒಂದು ಮೂರು ಜನಕ್ಕೆಲ್ಲ ಸಾಕಾಗುತ್ತೆ. ಮತ್ತು ಇದಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು ಮೂಲಂಗಿ, ಹಸಿ ಮೂಲಂಗಿ ತಿನ್ನೋದ್ರಿಂದ. ಈ ಹಸಿ ಮೂಲಂಗಿ ಹೇಗೆ ಮಾಡೋದು ಅಂತ ನೋಡೋದ. ಈಗ ನಾನು ಒಂದು ಮೂಲಂಗಿನ ತುರ್ದು ಇಟ್ಕೋತಾ ಇದ್ದೀನಿ. ಮಾಮೂಲಿ ಕ್ಯಾರೆಟ್ ಮತ್ತು ಕಾಯಿ ತುರಿಯೋ ಮಣೆಯಲ್ಲಿ ತುರ್ಕೋಬೇಕಾಗುತ್ತೆ. ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ತುರಿದಿದ್ದಾಗಿದೆ. ಆನಂತರ ಈಗ ನಾನು ಸ್ಟವ್ ಹಚ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೋಬೇಕಾಗುತ್ತೆ. ಸಾಸಿವೆ ಹಾಕಿದ ನಂತರ ಜೀರಿಗೆ ಹಾಕ್ಕೋಬೇಕು. ಈಗ ನೋಡಿ, ಸ್ಟವ್ ಸ್ವಲ್ಪ ಜಾಸ್ತಿ ಆಗೋಗ್ಬಿಡ್ತು. ಒಗ್ಗರಣೆ ಹಾಕಬೇಕಾದ್ರೆ ಒಗ್ಗರಣೆ ಯಾವಾಗಲೂ ಸೀಬಾರ್ದು, ಪಕ್ಕದಲ್ಲಿ ತೆಗೆದಿಟ್ಕೊಂಡೆ. ಆನಂತರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆನಂತರ ಒಂದು ಮೂರು ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ, ಮೂರು ಕಡ್ಡಿಯಷ್ಟು. ಅದನ್ನು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಕಡಲೆಬೇಳೆ ಹಾಕ್ಕೊಳ್ಳಿ, ನಾನಿಲ್ಲಿ ಕಡಲೆಬೇಳೆ ಹಾಕ್ಕೋತಾ ಇಲ್ಲ. ಈಗ ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ. ಮೂಲಂಗಿ ಹಾಕೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸ್ಟವ್ ಆನ್ ಮಾಡಬಾರ್ದು, ಸ್ಟವ್ ಆಫ್ ಆಗಿರಬೇಕು. ಆಫ್ ಆಗಿದ ತಕ್ಷಣ ನಾವು ಮೂಲಂಗಿ ಹಾಕ್ಕೊಂಡು ಎಲ್ಲ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಯಾವುದೇ ಕಾರಣಕ್ಕೂ ಬೇಯಿಸಬಾರ್ದು. ಈಗ ಒನ್ ಮಿನ್ ಒನ್ ಮಿನಿಟಲ್ಲಿ ಅಥವಾ ಎರಡು ಮಿನಿಟಲ್ಲಿ ಮ್ಯಾಗಿ ಮಾಡ್ತಾರೆ, ಸಡನ್ ಮ್ಯಾಗಿ ಅಂತ ಅಂತಾರಲ್ಲ, ಅದ್ರ ಬದಲು ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತ್ಗೂ ತುಂಬಾ ಒಳ್ಳೆಯದು ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ಮೊಸರು ಹಾಕ್ಕೋತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಮೂಲಂಗಿ, ಹಸಿ ಮೂಲಂಗಿ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಇದು ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಅನ್ನಕ್ಕೂ ಯೂಸ್ ಮಾಡ್ಕೋಬೋದು. ಅಥವಾ ನೀವು ಅನ್ನ ಸಾಂಬಾರು ಏನಾದರೂ ಮಾಡಿದ್ದೀನಿ ಅಂತ ಅಂದರೆ ಸೈಡ್ಸನ್ನು ಹಾಕ್ಕೊಂಡು ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆನಂತರ ಈಗ ಮೂಲಂಗಿ ಪಚಡಿ ರೆಡಿಯಾಗಿದೆ, ಮೊಸರು ಪಚಡಿ. ಈಗ ನೋಡಿ, ಸೇಮ್ ಮೊಸರನ್ನ ಥರನೇ ಕಾಣಿಸ್ತಾ ಇದೆ. ಮೇಯ್ನಾಗಿ ಉಪ್ಪೇ ಮರ್ತುಬಿಟ್ಟಿದೆ. ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪು ಹಾಕ್ಕೊಂಡು ಒಂದ್ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡು ಈಗ ಸರ್ವಿಂಗ್ ಬೌಲ್ಗೆ ಹಾಕೋ ಹಾಕೋತಾ ಇದ್ದೀನಿ. ಇದಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಆದಷ್ಟು.
ನಾನಿಲ್ಲಿ ಒಂದು ಮೂಲಂಗಿನಲ್ಲಿ ಮೂರು ಜನ ಊಟ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ಜನ ಇತ್ತು ಅಂತ ಅಂದರೆ ಇನ್ನೊಂದು ಒಂದು ಎರಡು ಅಥವಾ ಮೂರೋ ಯೂಸ್ ಮಾಡ್ಕೋಬೋದು ಮೂಲಂಗಿನ. ಈ ರೀತಿ ರೆಡಿಯಾಗಿದೆ. ಇದಾದಮೇಲೆ ಇನ್ನೊಂದು ಹೆಲ್ತಿ ಸಲಾಡ್ ಅಂತಲೇ ಅನ್ಬೋದು, ಮೆಂತ್ಯ ಸೊಪ್ಪಿನ ಸಲಾಡು. ಅದನ್ನು ನಾನು ನಿಮ್ಮ ಜೊತೆ ಈಗಲೇ ಶೇರ್ ಮಾಡ್ಕೋತಾ ಇದ್ದೀನಿ ಆ ರೆಸಿಪಿನೂ. ಅದಕ್ಕೆ ಬೇಕಾಗಿರೋದು ಮೆಂತ್ಯ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಇಷ್ಟನ್ನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪನ್ನ ನೀವು ಎಲೆ ಎಲೆ ಮಾತ್ರ ಬಿಡಿಸ್ಕೋಬೇಕಾಗುತ್ತೆ, ಕಡ್ಡಿ ಹಾಕ್ಬಾರ್ದು. ಈಗ ಒಂದು ಬೌಲ್ ತಗೊಂಡು ಈರುಳ್ಳಿ, ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು ಇಷ್ಟನ್ನು ಮೂರೂ ಹಾಕ್ಕೋತಾ ಇದ್ದೀನಿ. ಇದು ಫಸ್ಟ್ ಫಸ್ಟು ತಿನ್ನೋದಕ್ಕೆ ಸ್ವಲ್ಪ ಹಿಂದೆಟ್ಟು ಹಾಕ್ತಾರೆ, ಆಮೇಲೆ ಏನೂ ಇಲ್ಲ, ತಿಂತ ಅಭ್ಯಾಸ ಆಗುತ್ತೆ. ನೀವೇನಾದರೂ ಆ ಥರ ತಿನ್ನೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ಈ ಊಟ ಜೊತೆ ಒಂದೊಂದು ಎರಡೆರಡು ಸ್ಪೂನ್ ಎಲ್ರಿಗೂ ಹಾಕ್ಕೊಟ್ರೆ ಅವಾಗ ಕಾಣ್ಬರೋದಿಲ್ಲ, ಸ್ವಲ್ಪ ಲೈಟಾಗಿ ಕಹಿ ಬರುತ್ತೆ ಅಷ್ಟೇ. ಸ್ವಲ್ಪ ಸ್ಟಾರ್ಟಿಂಗು ಈ ಹಸಿ ಸೊಪ್ಪೆಲ್ಲ ತಿನ್ನೋದಕ್ಕೆ ಸ್ವಲ್ಪ ಒಗ್ಗೋದಿಲ್ಲ, ತಿಂತ ತಿಂತ ರೂಢಿ ಆಗುತ್ತೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈ ಉಪ್ಪು ಹಾಕಿದ ನಂತರ ಈಗ ನಾನು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಮಾತ್ರ ಅಚ್ಕಾರದ ಪೌಡರ್ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಹಾಕ್ಬಾರ್ದು. ಅರ್ಧ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೊಂಡು ಇನ್ನೊಂದ್ಸಲಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನ್ನ ಮಕ್ಕಳು ತಿಂದ್ಬಿಡ್ತಾರೆ, ನಮ್ಮನೆಯವ್ರು ತಿನ್ನೋದಕ್ಕಂತೂ ಸ್ವಲ್ಪ ಹಿಂದೇಟು ಹಾಕಿದ್ರು. ಮೂಲಂಗಿದು ತುಂಬಾ ಚೆನ್ನಾಗಿತ್ತು ಅಂತ ಅದನ್ನು ತಿಂದರು. ಇದಂತೂ ತುಂಬಾ ಒಳ್ಳೆಯದು ಮೆಂತ್ಯ ಸೊಪ್ಪು, ಹಸಿದು ಮೆಂತ್ಯ ಸೊಪ್ಪಾಗಲಿ ಅಥವಾ ಕೊತ್ತಂಬರಿ ಸೊಪ್ಪಾಗಲಿ, ಸಬ್ಸಿ ಯಾವುದೇ ಸೊಪ್ಪಾಗಲಿ ತುಂಬಾ ಒಳ್ಳೆಯದು. ಈಗ ರೆಡಿಯಾಗಿದೆ. ಊಟದ ಜೊತೆ ತಿಂದ್ರಂತೂ ಅದು ಟೇಸ್ಟು ಚೆನ್ನಾಗಿರುತ್ತೆ. ತಿಂತ ತಿಂತ ಏನೂ ಅನ್ಸೋದಿಲ್ಲ, ರೂಢಿ ಆಗಿಬಿಡುತ್ತೆ. ಈಗ ಮೆಂತ್ಯ ಸೊಪ್ಪಿನ ಸಲಾಡು ರೆಡಿಯಾಗಿದೆ. ಮತ್ತು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎರಡು ರೆಸಿಪಿನೂ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. Thank you. ಈಗ ಮೆಂತ್ಯ ಸೊಪ್ಪಿನ ಸಲಾಡು ಮತ್ತು ಮೂಲಂಗಿ ಮೊಸರು ಬಜ್ಜಿ ರೆಡಿಯಾಗಿದೆ. ಮತ್ತೊಮ್ಮೆ thank you.